ಎಲ್ರಿಗೂ ನಮಸ್ತೆ, welcome back to my YouTube channel. ನಾನು ನಿಮ್ಮ SumachandanEventplanner. So ನನ್ನ ಯೂಟ್ಯೂಬ್ ಚಾನಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫೇಸ್ಬುಕ್ಕಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ನನ್ನ ಪೇಜ್ನ ಯಾರ್ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ. ಹಾಗೆ ನನ್ನ ಇವೆಂಟ್ ಪೇಜ್ ಇವೆಂಟ್ ಪ್ಯಾರಡೈಸ್ 22 ಅಂತ ಇದೆ, ಸೊ ದಯವಿಟ್ಟು ಹೋಗಿ ಫಾಲೋ ಮಾಡಿ. ಹಾಗೆ ಇವತ್ತು ಗುಬ್ಬಿನಲ್ಲಿ ಒಂದು ಪ್ಲೇಟ್ ಡೆಕೋರೇಷನ್ಸ್ ಇದೆ ಮದುವೆಗೆ. ಹಾಗೆ ಗೌರಿ ಬಾಗ್ನ ಎಲ್ಲ ನೀಟಾಗಿ ಜೋಡಿಸ್ಕೊಡೋಕೆ ಹೇಳಿದ್ದಾರೆ. ಸೊ ಅದನ್ನು ಇವಾಗ ಅದನ್ನು ಹೊಸ್ದಾಗಿ ನಾವು ಮಾಡ್ತಾ ಇರೋದು. ಸೊ ಅದನ್ನು ನೆಕ್ಸ್ಟು ಹಾಗೆ ಕಂಟಿನ್ಯೂ ನೋಡಿ ಅವಾಗ ನಿಮಗೂ ಕೂಡ ಅರ್ಥ ಆಗುತ್ತೆ. ಪ್ಲೇಟ್ ಡೆಕೋರೇಷನ್ ವಿಳೆ ಶಾಸ್ತ್ರಕ್ಕೆ ಡಾಲ್ಸ್ ಎಲ್ಲ ಇಟ್ಬಿಟ್ಟು ಏನು ಜೋಡಿಸ್ಕೊಡ್ಬೇಕು, ಐಟಮ್ಸ್ ಎಲ್ಲ ನಮ್ಮದೇ. ಸೊ ಅದಕ್ಕೋಸ್ಕರ ಈಗ ಗುಬ್ಬಿಗೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ನಮ್ಮ ಯಜಮಾನ್ರಿದ್ದಾರೆ. ಅವ್ರು ಹೇಳ್ತಾಯಿದ್ರು ವೀಡಿಯೋದಲ್ಲಿ ನಾನು ಕಾಣಿಸ್ಕೊಂಡ್ರೆ ವೀಡಿಯೋ ಡಿಲೀಟ್ ಮಾಡ್ತೀನಿ ಅಂತ. ಸೊ ಆದ್ರೂ ನಾನು ಹಂಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನು 15 ನಿಮಿಷದಲ್ಲಿ ನಾವು ಗುಬ್ಬಿ ಬಾಲಾಜಿ ಕನ್ವೆನ್ಷನ್ ಹಾಲ್ಗೆ ರೀಚ್ ಆಗ್ತೀವಿ. ಆನ್ the way ನಾವು ಗುಬ್ಬಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಗಂಟೆ ಬಸವಣ್ಣ ದೇವಸ್ಥಾನ ಎಲ್ರಿಗೂ ಗೊತ್ತಿರುತ್ತೆ ಆ ರೂಟ್ ಹೋಗೋರಿಗೆಲ್ಲ. ಸೊ ಆ ದೇವ್ರಿಗೂ ಕೂಡ ನಮಸ್ಕಾರ ಮಾಡಿಕೊಂಡು ನಮ್ಮ ಇವೆಂಟ್ ಡೆಕೋರೇಷನ್ ತುಂಬ ಚೆನ್ನಾಗಿ ಬರಲಿ, ಯಾವುದೇ ವಿಘ್ನಗಳನ್ನ ಬಾರ್ದಲ್ಲೇ ಇರಲಿ, ಎಲ್ರಿಗೂ ಇಷ್ಟ ಆಗಲಿ ಅಂತ ಹೇಳಿ ಕೇಳ್ಕೊತ ದೇವ್ರಿಗೊಂದು ನಮಸ್ಕಾರ ಮಾಡ್ಕೊತ ಹೊರಟ್ವಿ. ಹಾಗೆ ಈ ದೇವಸ್ಥಾನದಲ್ಲಿ ನೀವೇನು ಅಂದ್ಕೊಂಡ್ರೂ ಅದು ನೆರವೇರುತ್ತೆ ಅನ್ನೋದು ಕೂಡ ಕೆಲವೊಬ್ಬರು ನಂಬಿಕೆನೂ ಇದೆ, ಅದು ಹೌದು. ಹಾಗೆ 1 ಓ ಕ್ಲಾಕಿಗೆಲ್ಲ ರೀಚ್ ಆದ್ವಿ. ಕಸ್ಟಮರ್ ನಮಗೆ ಅವರು ಕೂಡ 1 ಓ ಕ್ಲಾಕಿಗೆ ರೀಚ್ ಆಗ್ತೀವಿ ಅಂತ ಹೇಳಿದರು. ಸೊ ಅವರಿನ್ನೂ ಬಂದಿರಲಿಲ್ಲ. ಹಾಗೆ ಫ್ಲವರ್ ಡೆಕೋರೇಷನ್ ಕೂಡ ನಡೀತಾ ಇತ್ತು, ಇನ್ನು ಅದು ಕಂಪ್ಲೀಟ್ ಆಗಿರಲಿಲ್ಲ ಅಂತೇಳಿ ನಾವು ಸ್ಟೇಜ್ ಪಕ್ಕದಲ್ಲೇ ಎಲ್ಲನೂ ನಾವು ಏನೇನು ತೊಗೊಂಡೋಗಿದ್ವಿ ಐಟಮ್ಸ್ ಎಲ್ಲ ಜೋಡಿಸ್ಕೊತ, ಹಾಗೆ ಅವರು ಈ ಥರ ಒಣಕೆ ಇದಕ್ಕೆಲ್ಲನೂ ಕೂಡ ಡೆಕೋರೇಟ್ ಹೇಳಿದರು. ನಾನು ಈ ತಣ ಮಿಣ ಅನ್ನೋದು <laughs> ಕಲರ್ ಪೇಪರ್ಸೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಫ್ಲವರ್ ಪ್ರಿಂಟ್ ಇರೋ ಪೇಪರ್ಸ್ನ ಹಾಕಿ ಸ್ವಲ್ಪ ಡೀಸೆಂಟಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಈ ರೀತಿ ಏನು ಫೆವಿಕಲೆಲ್ಲ ಹಾಕ್ಬಿಟ್ಟು ನೀಟಾಗಿ ಡೆಕೋರೇಟ್ ಮಾಡಿಕೊಡ್ತಾ ಇದ್ದೀನಿ. ಇದು ಕೂಡ ಕಂಪ್ಲೀಟ್ ಆಯಿತು, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಇದೆಲ್ಲ ಆದಮೇಲೆ ಇದಕ್ಕೆ ಹೂವು ಎಲ್ಲ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಇನ್ನು ಸ್ಟೇಜನ್ನು ಕ್ಲೀನ್ ಮಾಡಿರಲಿಲ್ವಲ್ಲ, ಸೊ ವಿಳೆ ಶಾಸ್ತ್ರಕ್ಕೆ ಲೇಟ್ ಆಗುತ್ತೆ ಅಂತೇಳಿ ನಾನು ಸ್ಟೇಜ್ ಪಕ್ಕದಲ್ಲೇ ಎಲ್ಲನೂ ಕೂಡ ಅರೇಂಜ್ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಸ್ಟೇಜು ಕೂಡ ಎಲ್ಲನೂ ಕ್ಲೀನ್ ಮಾಡಿ ಕೊಟ್ಟರು. ಹಾಗೆ ನಾವು ಗ್ರೀನ್ ಮ್ಯಾಟ್ಸ್ ಎಲ್ಲ ನೀಟಾಗಿ ಹಾಕ್ಕೊತ ಕಸ್ಟಮರ್ ನಮಗೆ ಇಲ್ಲಿ 11 ಪ್ಲೇಟ್ಸ್ ಹೇಳಿದ್ದು. ಏನೇನು ಐಟಮ್ಸ್ ಬೇಕು, ಫ್ರೂಟ್ಸ್ ಆಗಲಿ ಫ್ಲವರ್ಸ್ ಆಗಲಿ ಯಾವ್ಯಾವುದು ಬೇಕು ಅಂತೇಳಿ ಎಲ್ಲನೂ ಕೂಡ ಹೇಳಿದರು. ಅದೇ ಥರ ಒಂದೊಂದೇ ಫ್ರೂಟ್ಸ್ಗೂ ಎಲ್ಲ ನೀಟಾಗಿ ಡೆಕೋರೇಟ್ ಆಗಿರಬೇಕು. ಹಾಗೆ ಇವರು ಕೊಬ್ಬರಿನೂ ಕೂಡ ಕಸ್ಟಮೈಸೇಷನ್ ಮಾಡಿಸಿದ್ದು, ಹುಡುಗ ಹುಡುಗಿ ಹೆಸರು ಒಂದು, ಹಾಗೆ ವಿಘ್ನೇಶ್ವರನೊಂದು, ಮತ್ತು ಈಶ್ವರ ಪಾರ್ವತಿ ಒಂದು ಹೇಳಿದರು. ಸೊ ಅದನ್ನು ಕೂಡ ನಾವು ರೆಡಿ ಮಾಡಿ ಕೊಟ್ವಿ. ಹೀಗೆ ನಿಮಗೆ ಯಾರಿಗಾದರೂ ಪ್ಲೇಟ್ ಡೆಕೋರೇಷನ್ಸ್ ಆಗಲಿ, ಸೀಮಂತ ಫಂಕ್ಷನ್ಸ್ಗೆ, ಹಾಫ್ ಸ್ಯಾರಿ ಫಂಕ್ಷನ್ಸ್ಗೆ ಈ ಥರ ಬೇಕು ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದು ಒಂದು ಛತ್ರಿ ಕೂಡ ಹೇಳಿದರು, ಇದನ್ನು ಕೂಡ ತರಿಸಿ ರೆಡಿ ಮಾಡಿಕೊಟ್ವಿ. ತುಂಬ ಚೆನ್ನಾಗಿ ಕಾಣ್ತಿತ್ತು. ಫೈನಲಿ ಪ್ಲೇಟ್ ಎಲ್ಲ ಆನ್ ಟೈಮ್ 3:30 ಅಷ್ಟೊತ್ತಿಗೆಲ್ಲ ಕಂಪ್ಲೀಟ್ ಮಾಡಿಕೊಟ್ವಿ. ಇದನ್ನು ಏನು ಶಾಸ್ತ್ರಕ್ಕೆಲ್ಲ ಟೈಮ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಅಷ್ಟರೊಳಗೆಲ್ಲನೂ ಕಂಪ್ಲೀಟ್ ಮಾಡಿಕೊಟ್ವಿ. ಹಾಗೆ ಪುರೋಹಿತರು ಈ ಶಾಸ್ತ್ರಕ್ಕೂ ಕೂಡ ಅವರು ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಹಾಗೆ ನಾವಿಲ್ಲಿ ಗೌರಿ ಬಾಗ್ನಾಗೆ ಅದನ್ನು ಕೂಡ ಅಷ್ಟರಲ್ಲಿ ಮಾಡಿಕೊಟ್ಬಿಡೋಣ, ಅವರೆಲ್ಲ ಶಾಸ್ತ್ರ ಮುಗಿಯೋ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು ಇದು ನಾವು ಹೊಸ್ದಾಗಿ ಮಾಡ್ತಾ ಇರೋದು. ನಿಮಗೆ ಯಾರಿಗಾದ್ರೂ ಇದೇ ಥರ ಗೌರಿ ಬಾಗ್ನದ ಮರ ಬೇಕು ಅಂತಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಕ್ಯಾಪ್ಷನಲ್ಲಿ ನನ್ನ ನಂಬರ್ನ ಹಾಕಿರ್ತೀನಿ. ಈ ಥರ ಮದುವೆ ಕಾರ್ಯಕ್ರಮ ಮತ್ತು ಗೃಹ ಪ್ರವೇಶಕ್ಕೆ ಈ ಥರದ್ದೆಲ್ಲನೂ ಕೊಡ್ತಾರೆ. ಈ ಬಾಗ್ನಕ್ಕೆ ನಾವು ಏನೇನು ಜೋಡಿಸ್ತೀವಿ, ಹೊಸ ಬಾಗಿನ ಮರಕ್ಕೆ ಮುತ್ತೈದೆಯರಿಗೆ ಕೊಡುವಂಥದ್ದು ಏನೇನು ಜೋಡಿಸ್ತೀವಿ ಅಂತ ನಾನಿಲ್ಲಿ ಹೇಳ್ತೀನಿ. ಒಂದು ಸುಳಿ ಎಲೆ, ಬಾಳೆ ಎಲೆ ತೊಗೋಬೇಕು. ಅಗ್ರದೆಲೆ ಅಂತ ಹೇಳ್ತಾರಲ್ಲ, ಆ ಅಗ್ರದೆಲೆನ ಇಟ್ಟು ಕ್ಲೀನಾಗಿ, ಹಾಗೆ ಅದಕ್ಕೆ ವಿಘ್ನ ನಿವಾರಕನ ಸ್ವರೂಪವಾಗಿರ್ತಕ್ಕಂಥ ಅಡಿಕೆ, ವಿಳೆದೆಲೆ, ದಕ್ಷಿಣೆ ಇಟ್ಟು, ಒಂದು ಚಿಪ್ಪು ಬಾಳೆಹಣ್ಣು, ಹಾಗೆ 3 ಥರ ಹಣ್ಣು ಕೂಡ ಇಡ್ಬೋದು. ಹಾಗೆ ಬಾಗ್ನದ ಸೆಟ್ಟು, ಗೌರಿ ಬಾಗ್ನದ ಸೆಟ್ಟು ಅಂತ ಕೊಡ್ತಾರಲ್ಲ, ಅದು ಕೂಡ ಇಟ್ಟಿದ್ದೀನಿ. ಹಾಗೆ ಅರಿಶಿನ, ಕುಂಕುಮ ಮತ್ತು ಒಂದು ತೆಂಗಿನಕಾಯಿ. ಹಾಗೆ ನಾನಿಲ್ಲಿ ಬ್ಲೌಸ್ ಪೀಸು, ಬಳೆ ಅಷ್ಟು ಮಾತ್ರ ಹೇಳಿದರು, ಸೊ ಅಷ್ಟು ಮಾತ್ರ ಇಟ್ಟಿದ್ದೀನಿ. ಕೆಲವೊಬ್ಬರು ಸೀರೆ ಕೊಡೋ ವಾಡಿಕೆನೂ ಕೂಡ ಇರುತ್ತೆ, ಅದು ಅವ್ರವ್ರ ಇಷ್ಟಾನುಸಾರ ನೀವು ಕೊಟ್ಟರು ಕೊಡ್ಬೋದು. ಹಾಗೆ ಒಂದು ಥರ ತರಕಾರಿ, ಅದರಿಂದ ನಾನು ಸೌತೆಕಾಯಿನ ಇಟ್ಟಿದ್ದೀನಿ. 3 ಥರ ಯಾವುದಾದ್ರೂ ತಿಂಡಿ ಪದಾರ್ಥ, ನಾನಿಲ್ಲಿ ನಿಪ್ಪಟ್ಟು, ಕೋಡ್ಬಳೆ, ಕಜ್ಜಾಯ ಈ ಥರ 3 ತಿಂಡಿ ಪದಾರ್ಥಗಳನ್ನ ಇಟ್ಟಿದ್ದೀನಿ. ಹಾಗೆ ಅಕ್ಕಿ, ಬೆಲ್ಲ, ಮಡ್ಲು ತುಂಬ್ತಾರಲ್ಲ ಮುತ್ತೈದೆಯರಿಗೆ, ಅದಕ್ಕೆ 5 ಥರ ಧಾನ್ಯಲಕ್ಷ್ಮಿ ಸ್ವರೂಪವಾಗಿ 5 ಥರ ಧಾನ್ಯಗಳನ್ನ ಇಡಬೇಕು. ಇಲ್ಲಿ ನಾನು ಹೆಸರುಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ನಿಮ್ಮ ಚಾಯ್ಸು, ರವೆ, ಅಕ್ಕಿ, ಈ ಥರದನ್ನೆಲ್ಲನೂ ಕೂಡ 5 ಪದಾರ್ಥಗಳನ್ನ ಇಟ್ಟು ಫೈನಲ್ಲಾಗಿ ಈ ಥರ 5 ಮರ ಕೂಡ ತುಂಬಿ ರೆಡಿ ಮಾಡಿದ್ದೀನಿ. ಯಾಕೆಂದರೆ ಮುಹೂರ್ತದ ದಿನ ಆ ವಸ್ತು ಇಲ್ಲ ಈ ವಸ್ತು ಇಲ್ಲ ಅಂತ ಗಡಿಬಿಡಿಯಾಗಿ ಪರದಾಡಬಾರ್ದಲ್ವ. ಸೊ ಅದರಿಂದ ಎಲ್ಲನೂ ಕೂಡ ನೀಟಾಗಿ ರೆಡಿ ಮಾಡಿಕೊಟ್ಟಿದ್ದೀನಿ. ಅದನ್ನು ಹೋಗಲ್ಲಿ ಇಟ್ಟು ಜೋಡಿಸಿ ಮದುವೆ ಹೆಣ್ಣತ್ರ ಪೂಜೆ ಮಾಡಿಸಿ ಮುತ್ತೈದೆಯರಿಗೆ ಕೊಡೋದಷ್ಟೇ ಬಾಕಿ ಇರುತ್ತೆ. ನಿಮಗೂ ಇದೇ ಥರ ಬೇಕು ಅಂತಂದರೆ ಕ್ಯಾಪ್ಷನಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾನು ಕಸ್ಟಮರಿಗೆ ಫಸ್ಟು ಈ ಥರ ಡಿಸೈನ್ ಈ ಥರ ಎಲ್ಲನೂ ಮಾಡ್ಬೋದು ಅಂತ ಅಂದಾಗ ಅವ್ರಿಗೂ ಕೂಡ ತುಂಬ ಇಷ್ಟ ಆಗಿ ಈ ಥರ ಕಸ್ಟಮೈಸ್ಡ್ ಹೇಳಿದ್ದಿದ್ದು ಇದೇ ಥರ ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಇದೇ ಥರನೂ ರೆಡಿ ಮಾಡಿಕೊಟ್ಟಿದ್ದೀವಿ. ನಿಮಗೂ ಇದೇ ಥರ ಬೇಕು ಅಂತಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನೀವು ಯಾವ ಥರ ಹೇಳ್ತೀರೋ ಅದೇ ಥರನೇ ರೆಡಿ ಮಾಡಿಕೊಡ್ತೀವಿ. ಹಾಗೆ ಹೊಸ ಮನೆ ಗೃಹ ಪ್ರವೇಶದಲ್ಲಿ ಕೆಲವೊಬ್ಬರು ಅವ್ರವರು ರೂಢಿಸ್ಕೊಂಡಿರ್ತಾರೆ, 5 ಜನ ಮುತ್ತೈದೆಯರಿಗೆ ಬಾಗ್ನ ತುಂಬೋದು, ಹಾಗೆ ಈ ಥರದನ್ನೆಲ್ಲನೂ ನಿಮಗೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದು ಬಾಸಿಂಗದ ಬುಟ್ಟಿ ಅಂತ ಹೇಳ್ತಾರೆ. ಹುಡುಗನ್ನ ಕರ್ಕೊಂಬರ್ಬೇಕಾದ್ರೆ ಇದನ್ನು ತಲೆ ಮೇಲೆ ಹೊತ್ಕೊಂಡು ಇದಕ್ಕೆ ಏನೇನೋ ತಿಂಡಿ ಪದಾರ್ಥಗಳನ್ನ, ಚಿಗ್ಲಿ, ಟೊಮ್ಟ ಈ ಥರದನ್ನೆಲ್ಲ ಇಟ್ಟು ಹೊತ್ಕೊಂಡು ಹೋಗ್ತಾರೆ. ಹುಡುಗನ್ನ ಮುಹೂರ್ತದ ಮಂಟಪಕ್ಕೆ ಕರ್ಕೊಂಬರ್ಬೇಕಾದ್ರೆ ಇದನ್ನು ಕೂಡ ಅವ್ರು ಹೇಳಿದರು. ಅವರೇ ಒಟ್ನಲ್ಲಿ ಬುಟ್ಟಿ ಚೆನ್ನಾಗಿರಬೇಕು, ಡಿಸೈನ್ ಆಗಿ ಯಾವ ಕಲರ್ ಹಾಕಿದ್ರು ಓಕೆ ಅಂತ ಹೇಳಿದರು. ಸೊ ಅದನ್ನು ಕೂಡ ರೆಡಿ ಮಾಡಿಕೊಟ್ವಿ. ಎಲ್ಲನೂ ರೆಡಿ ಮಾಡಿಕೊಟ್ಟು ಈ ಥರ ಎಲ್ಲ ಶಾಸ್ತ್ರ ಎಲ್ಲ ನಡೀತಾ ಇತ್ತು. ನಾವು ಕೂಡ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ. ಇವರು ವಿಳೆ ಶಾಸ್ತ್ರ ತುಂಬ ಚೆನ್ನಾಗಿ ಮಾಡಿದರು. ಪಾರ್ವತಿ ಪರಮೇಶ್ವರನ್ನ ಪ್ರತಿಷ್ಠಾಪನೆ ಮಾಡಿ ಅದರಲ್ಲಿ ಗೌರಿನ ಇಟ್ಟು ಪೂಜಿಸಿ ಈ ಥರ ಎಲ್ಲನೂ ಚೆನ್ನಾಗಿ ಮಾಡಿದರು. ಹಾಗೆ ನಾನು ಇವ್ರಿಗೆ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತಿದ್ರಲ್ಲ, ಸೊ ನಾನು ಇವ್ರನ್ನೆಲ್ಲ ಕೇಳ್ತಾ ಇದ್ದೆ, ಒಂದು ವೀಡಿಯೋ ಮಾಡ್ಕೋತೀನಿ ಯೂಟ್ಯೂಬ್ಗೋಸ್ಕರ, ಸೊ ಹೇಗಿದೆ ಅಂತ ಹೇಳಿ ಮೇಡಮ್ ಅಂತ ಹೇಳ್ತಾ ಇದ್ದೆ. ಅದರಿಂದ ಅವರು ಕೂಡ ಇಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಾವು ಇದೇ ಫಸ್ಟ್ ಟೈಮು ನೋಡ್ತಾ ಇರೋದು, ತುಂಬಾ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಜೋಡಿಸಿದ್ದೀರಾ, ಹಣ್ಣಿಗೆಲ್ಲ ಅಷ್ಟು ಅಲಂಕಾರ ಮಾಡಿದ್ದೀರಾ ಅಂತ ಎಲ್ಲನೂ ಹೇಳ್ತಾಯಿದ್ರು. ಅವ್ರಿಗಂತೂ ತುಂಬಾ ಇಷ್ಟ ಆಯಿತು. ಅವರೇನು ನನ್ನ ಫೋಟೋಸು, ನನ್ನ ಪ್ಲೇಟ್ ಡೆಕೋರೇಷನ್ಸ್ ಮಾಡಿರೋದನ್ನೆಲ್ಲ ತೋರಿಸಿದ್ದೆ. ಮೇಡಮ್ ಈ ಥರ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ, ಈ ಥರ ಎಲ್ಲನೂ ಚೆನ್ನಾಗಿ ಬರುತ್ತೆ ಅಂತ. ಹೌದು ಸುಮಾ, ಈ ಥರ ಎಲ್ಲ ಮಾಡಿಕೊಡು ಅಂತ ಹೇಳಿದರು. ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು. ಹಾಗೆ ಇಲ್ಲಿ ವಿಳೆ ಶಾಸ್ತ್ರನೂ ನೀವು ನೋಡ್ಬೋದು, ಅಷ್ಟು ಚೆನ್ನಾಗಿ ಪಾರ್ವತಿ ಪರಮೇಶ್ವರನ್ನೆಲ್ಲನೂ ಕೂರಿಸಿ ಅಷ್ಟು ಚೆನ್ನಾಗಿ ಮಾಡಿದ್ರು. ನನಗೂ ಕೂಡ ಇದೇ ಫಸ್ಟ್ ನಾನು ನೋಡಿದ್ದು ಗೌರಿ ಇದನ್ನೆಲ್ಲ ಕೂರಿಸಿ ಮತ್ತು ಲಗ್ನ ಪತ್ರಿಕೆನ ಓದಿ ಹಾಗೆ ಅದನ್ನೆಲ್ಲ ನೋಡ್ಕೊತ ಟಿಫನ್ನ ತಿನ್ಕೊತ ಇವ್ರು ಸರು ಒಂದು ರಿವ್ಯೂ ಕೊಡಿ ಸರ್ ಅಂತ ಹೇಳಿದ್ದಕ್ಕೆ ಒಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಹೆಂಗಿದೆ ಇವೆಂಟು?
ನನ್ನ ತಮ್ಮನಾದಂತಹ ಪವನ್ ಮತ್ತು ಚೈತ್ರ ಅವರ ವಿವಾಹ ಮಹೋತ್ಸವದ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.
ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ಇಂದು ಇದು ಗೊಂಬೆಯ ಒಂದು ವಿಗ್ರಹಗಳನ್ನು ನಾವು ಜೋಡಣೆಯನ್ನು ಮಾಡಿದ್ದೇವೆ.
ಸರ್ ಹಂಗೆ ಮುಂದೆ ಬನ್ನಿ.
ಅದಕ್ಕೆ ಸಂಬಂಧಿಸಿದಂತೆ ಸುಧಾ ಅವರು ಈ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಈ ಒಂದು ಶುಭ ಸಮಾರಂಭದಲ್ಲಿ ಒಳ್ಳೆಯ ಆಕರ್ಷಣೆಯಾಗಿರುವಂತಹ ಗೊಂಬೆಗಳನ್ನು ನಾವು ಜೋಡಿಸಿದ್ದೀವಿ. ಗೊಂಬೆ ಅಷ್ಟೇ ಅಲ್ಲ, ಮೂರ್ನಾಲ್ಕು ಕಾರಣಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡ್ಕೊಳ್ಬೋದು. ಒಂದು ಶ್ರೀಮಂತಕ್ಕೆ, ಮತ್ತೊಂದು ಮದುವೆಗೆ, ಮತ್ತೊಂದು ಗೃಹ ಪ್ರವೇಶಕ್ಕೆ, ಹೊಸ ಮನೆಗಳಿಗೆ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಅಥವಾ ನಾಡ ಹಬ್ಬ ದಸರಾದಲ್ಲಿ 9 ದಿನಗಳ ಕಾಲ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಆ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂತಹ ನಾವು ಗೊಂಬೆಗಳನ್ನು ಮತ್ತು ಬಾಗಣಗಳನ್ನು, ಮುತ್ತೈದೆಯರಿಗೆ ಬಾಗಣಗಳನ್ನು ಕೊಡುವಂತಹ ವ್ಯವಸ್ಥೆ ಇದೆ. ಆ ಬಾಗಣಗಳನ್ನು ಸಹ ನಾವಿಲ್ಲಿ ಕೊಡ್ತಾ ಇದ್ದೀವಿ. ಈಗ ಕೈಯಿಂದ ಕರಕುಶಲತೆಯಿಂದ ನಾವು ಮಾಡಿರುವಂತಹದ್ದು. ಆಕ್ಚುಲಿ ಇದು ಗೊಂಬೆಗಳು
ಸರ್ ತಗೊಳ್ಳಿ, ಒಂದು ತಗೊಂಬಿಡಿ.
ಬಟ್ಟೆಗಳಿಂದ ಮಾಡಿರುವಂತಹದ್ದು.
ಹ್ಞೂ
ಇದನ್ನ ನಾವು 5 ಜನ ಮುತ್ತೈದೆಯರಿಗೆ ಕೊಡ್ತೀವಿ. ಇದೆಲ್ಲ ನಮ್ಮ ಶ್ರೀಮತಿ ಸುಮಾ ಅವರು ಮಾಡಿರುವಂತಹದ್ದು.
ಸುಮಾ
ಇವರು ಬ್ರಹ್ಮಸಂದ್ರ ಶಿರಾ ಗೇಟಲ್ಲಿದ್ದಾರೆ. ಅವರು ಭೇಟಿಯಾದಾಗ ಈ ಥರ ತೋರಿಸಿದ್ರು, ಹಾಗಾಗಿ ಇದನ್ನೆಲ್ಲ ಮಾಡಿದ್ದಾರೆ. ಸಾಕಷ್ಟು ವಿಧಗಳಲ್ಲಿ ಮಾಡಿದ್ದಾರೆ. ಮತ್ತು ಕೊಬ್ಬರಿಗಳಲ್ಲಿ ಅಡಿಕೆಗೆ ಮತ್ತು ವಿಘ್ನೇಶ್ವರ. ಮತ್ತು ಇಲ್ಲಿ ನಾವೀಗಾಗಲೇ ಈ ಒಂದು ಕಲ್ಪನೆ ಇತ್ತೀಚಿನ ದಿನಗಳಲ್ಲಿರುವಂಥ ಮಕ್ಕಳಿಗೆ ಕಲ್ಪನೆಯನ್ನು ಮೂಡಿಸೋದಕ್ಕೋಸ್ಕರ ನಾವು ಇದನ್ನೆಲ್ಲ ಇಲ್ಲಿ ಆಯೋಜನೆಯನ್ನು ಮಾಡಿದ್ದೇವೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಹೈಟೆಕ್ ಇದೆ, ಏನೇನೋ ಬೇರೆ ಬೇರೆ ಥರದಲ್ಲಿ ಮಾಡ್ತಿದ್ದಾರೆ. ಆದರೆ ಇಂದಿನ ಮಕ್ಕಳಿಗೆ ಇದೆಲ್ಲ ಏನು ಅಂತ ಕೇಳಿದಾಗ ನಾವು ಅವರಿಗೆ ನೋಡಿ ಇದು ಗಂಡು ಹೆಣ್ಣು.
ಹ್ಞೂ
ಇಂದಿನ ಕಾಲದಲ್ಲಿ ನಾವು ಸಂಪ್ರದಾಯ ಪ್ರಕಾರ ಗಂಡು ಹೆಣ್ಣು ನನ್ನ ಮದುವೆಯನ್ನು ಮಾಡ್ತಿದ್ದೋ. ಆ ಕಡೆ ಹಿರಿಯರಿದ್ದಾರೆ, ಮುತ್ತೈದೆಯರಿದ್ದಾರೆ, ಮತ್ತು ಇದೆಲ್ಲ ಗೊಂಬೆಗಳನ್ನು ನಾವು ಜೋಡಿಸಿದ್ದೇವೆ.
ಹ್ಞೂ ಹ್ಞೂ
ಇದೆಲ್ಲ ಇದೆ. ಇದನ್ನೆಲ್ಲವನ್ನು ನಾವು ಮಕ್ಕಳಿಗೆ ತೋರಿಸಿದಾಗ ಅವರಿಗೆ ಕುತೂಹಲದಿಂದ ಆಶ್ಚರ್ಯದಿಂದ ನೋಡ್ತಾರೆ. ಒಟ್ಟಾರೆ ಈ ಒಂದು ಶುಭ ಸಮಾರಂಭಗಳಿಗೆ ಈ ರೀತಿಯಾದಂತಹದ್ದು ಜೋಡಣೆಯನ್ನು ಮಾಡಿದ್ರೆ ಮಕ್ಕಳಿಗೆ ಆಕರ್ಷಣೆ ಆಗಿರುತ್ತೆ ಮತ್ತು ನೋಡುವಂಥವ್ರಿಗೂ ಬಹಳ ಖುಷಿಯಾಗಿರುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.
Thank you sir.
ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಹಾಂ
ಇವನ್ನೆಲ್ಲ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಮಕ್ಳು ಏನು ಈಗಿನ ಹೆಂಗಸ್ರುಗಳಿಗೆ ಗೊತ್ತೇ ಇಲ್ಲ ಇವೆಲ್ಲ, ಯಾವ ಶಾಸ್ತ್ರ ಯಾವ ಥರ ಮಾಡಬೇಕು, ಏನು ಬರೇ ಇವೇ ಆಗೋವೆ, ಏನೋ ಆಡಂಬರಗಳೇ.
ಹಾಂ ಹ್ಞೂ ಹ್ಞೂ
ಈ ಥರ ಎಲ್ಲ ನಮಗೂ ಸ್ವಲ್ಪ ಎಲ್ಲ ತೋರಿಸ್ಕೊಡೋದು ಇವೆಲ್ಲ ಮಾಡಿದ್ರೆ ಮುಂದಿನ ಮಕ್ಕಳಿಗೂ ಗೊತ್ತಾಗುತ್ತೆ, ನಮ್ಮಮ್ಮಂದರು ಈ ಥರ ಮಾಡ್ತಿದ್ರು, ನಮ್ಮ ಆಂಟಿಯವ್ರು ಈ ಥರ ಮಾಡ್ತಿದ್ರು ಅಂತ ಎಲ್ಲ ಗೊತ್ತಾಗುತ್ತೆ.
ಹಾಂ
ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ.
ಹಾಂ
ನಮ್ಮ ಸರ್ ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ನಿಮ್ಮ ನಂಬರ್ಗೆ ಭೇಟಿ ಕೊಡಲಿ ಸುಮತಿ ಅವರು.
ಹಾಂ ಹಾಂ ಹಾಂ
ನಿಮ್ಮ ನಂಬರು ಕಾಂಟ್ಯಾಕ್ಟ್ ನಂಬರಲ್ಲಿ ಇರುತ್ತೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ಹಾಂ Okay madam, thank you. Already 6 ಗಂಟೆ ಆಗಿತ್ತು. ವಿಳೆಶಾಸ್ತ್ರ ಕೂಡ ಎಲ್ಲನೂ ಮುಗ್ದಿತ್ತು. ಹಾಗೆ ನಾವು ಸ್ಟೇಜ್ ಎಲ್ಲ ಕ್ಲೀನ್ ಮಾಡಿ ಕೊಡಬೇಕಲ್ಲ, ಅದು ಆ ಥರ ನಮ್ಗೆ ಐಟಮ್ಸ್ ಎಲ್ಲ ನಾವೆಲ್ಲ ಏನೇನಿತ್ತಲ್ಲ ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಒಂದೊಂದೇ ಬಂದು ಕಾರಲ್ಲೆಲ್ಲ ಇಟ್ಕೊತಾ ಇದ್ವಿ. ಏಕೆಂದರೆ ರಿಸೆಪ್ಷನ್ನಿಗೆ ಲೇಟ್ ಆಗುತ್ತೆ, ಮತ್ತು ಕೋಲ್ಡ್ ಫೈರ್ ಹಾಕೋದಿರುತ್ತೆ, ಫಾಗ್ ಹಾಕೋದಿರುತ್ತೆ, ಇದಕ್ಕೆಲ್ಲ ಮತ್ತು ನಮ್ಮ ಪ್ಲೇಟ್ಸ್ ಎಲ್ಲ ಅಲ್ಲಿ ಜೋಡಿಸಿದ್ರು ಅಷ್ಟಾಗಿ ಇದು ಮಾಡಲ್ಲ ಅಂತ ಹೇಳ್ಬಿಟ್ಟು ಪ್ಲೇಟ್ಸ್ ಎಲ್ಲ ಅಲ್ಲೇ ಕೊಟ್ಟು ನಾಳೆ ಗೌರಿ ಪೂಜೆಗೆ ಅಂತ ಹೇಳ್ಬಿಟ್ಟು ಹಾಗೆ ನಾವು ಪ್ಯಾಕ್ ಮಾಡಿಕೊಂಡು ಒಂದು ಔಟು ಲುಕ್ಕು ಕೂಡ ಸ್ಟೇಜ್ದು ಆಗಲೇ ಅದು ಕೂಡ ಚೆನ್ನಾಗಿ ಮಾಡಿದರು. ಹಾಗೆ ಚೌಟ್ರಿದು ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ತುಂಬಾ ಸಿಂಪಲ್ಲಾಗಿದ್ದರು, ತುಂಬಾ ಚೆನ್ನಾಗಿತ್ತು. ಹಾಗೆ ಬ್ಯಾಕ್ ಟು ಹೋಮ್ ಅಂತ ಹೇಳಿ ಮತ್ತೆ ಮನೆಗೆ ಬಂದಿದ ತಕ್ಷಣ ನಮ್ಮ ಐಟಮ್ ಎಲ್ಲ ಎಲ್ಲೆಲ್ಲಿ ಇಡಬೇಕೆಲ್ಲ ಜೋಡಿಸ್ಕೊಂಡು ಮತ್ತೆ ನಾಳೆ ಹುಡುಗನ ಮನೆಗೆ ಹುಡುಗಿನ ಮನೆ ತುಂಬಿಸ್ಕೊಳ್ಳೋದಕ್ಕೆ ಅಲಂಕಾರ ಹೇಳಿದರು ವೆಲ್ಕಮ್ದು. ಸೊ ಅದಕ್ಕೋಸ್ಕರ ಹೂವು ಎಲ್ಲ ಆಲ್ರೆಡಿ ನಾನು ಮಾರ್ನಿಂಗೇ ತಂದಿಟ್ಟಿದ್ದೆ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಮ್ಮ ಅತ್ತೆ, ನಮ್ಮ ಯಜಮಾನ್ರು, ನನ್ನ ಮಗಳು ಮತ್ತು ನನ್ನ ನಾದಿನಿ ಮಗ ಇಷ್ಟು ಜನ ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಅಷ್ಟು ಹೂವು ಮತ್ತು ಕಟ್ ಮಾಡಬೇಕು ಅಂದರೆ ಮಿನಿಮಮ್ 5 ಅವರ್ಸ್ 6 ಅವರ್ಸ್ ಆದರೂ ಬೇಕು. ಮತ್ತು ರೆಸ್ಟ್ ಮಾಡ್ಕೊತ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗು ಹುಡುಗನ ಮನೆಗೆ ಹೋಗೋಕ್ಕೆ ಅಂತ ಹೊರಟ್ವಿ. ಮುಹೂರ್ತ ಇದ್ದಿದ್ದು ಇಲ್ಲಿ 8:30ರಿಂದ 9:30, ಆಲ್ಮೋಸ್ಟ್ ಒಂದು 12 ಓ ಕ್ಲಾಕಿಗೆಲ್ಲ ಮನೆಗೆ ಬರ್ಬೋದು ಅಂತ ಹೇಳ್ಕೊತ ಅವ್ರು ಹೇಳಿದರು. ನಾವು ಹಂಗೆ ಓಕೆ ಅಷ್ಟೊತ್ತಿಗೆ ಬರ್ಬೋದು ಅಂತ ಹೇಳಿ ಡೆಕೋರೇಟ್ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಹಾಗೆ ಹೊಸ್ದಾಗಿ ಮನೆಗೆ ಬಂದಿದ್ದ ಸೊಸೆ ಹಾಲು ಉಕ್ಕಿಸ್ತಾರಲ್ಲ, ಸೊ ಅದರಿಂದ ಗ್ಯಾಸ್ ಅದೇನು ಸ್ಪೇಸ್ ಇತ್ತು ಅದಷ್ಟೂ ಫ್ಲವರ್ ಹಾಕಿ ಅದನ್ನು ಕೂಡ ರೆಡಿ ಮಾಡಿಕೊಟ್ಟು ಫೈನಲಿ ಎಲ್ಲನೂ ಕೂಡ ಹೊರ್ಗಡೆ ಮತ್ತು ಇಂಡೋರು, ಔಟ್ಸೈಡು ಮತ್ತು ಇನ್ಸೈಡು ಎಲ್ಲ ಕೂಡ ಅವ್ರೇನು ಇದೇ ಥರ ಡಿಸೈನ್ ಬೇಕು ಅಂತ ಹೇಳಿರಲಿಲ್ಲ, ನಿಮಗೆ ಯಾವುದು ಚೆನ್ನಾಗಿ ಅನಿಸುತ್ತೆ ಸುಮಾ, ಈಸಿ ಅನಿಸುತ್ತೋ ಅದನ್ನೇ ಮಾಡು ಅಂತ ಹೇಳಿದರು ಮೇಡಮ್ಮು.
ಸೊ ಅದರಿಂದ ಅದು ಕೂಡ ಎಲ್ಲನೂ ರೆಡಿ ಆಯಿತು. ನೋಡೋಕೆ ಇಷ್ಟೇ ಅಂತಲೇ ಕಾಣುತ್ತೆ, ಬಟ್ ಫ್ಲವರ್ಸು ಕೂಡ ಜಾಸ್ತಿ ಹಿಡಿಯುತ್ತೆ. ಮತ್ತು ಅದನ್ನೆಲ್ಲ ಕಟ್ ಮಾಡ್ಕೊತ ಅದನ್ನೆಲ್ಲ ಮಾಡೋದಕ್ಕೆ ತುಂಬಾ ರಿಸ್ಕು. ಮಿನಿಮಮ್ 5 ಅವರ್ಸ್ ಬೇಕು. ಇದನ್ನೆಲ್ಲ ಮಾಡಿಕೊಟ್ಟು ಮತ್ತೆ ನಾವು ಚೌಟ್ರಿಗೆ ಹೊರಟ್ವಿ. ಯಾಕೆ ಅಂದರೆ ನಮ್ಮ ಪ್ಲೇಟ್ಸ್ ಎಲ್ಲ ಅಲ್ಲೇ ಉಳಿದಿತ್ತು. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೋಬೇಕಿತ್ತಲ್ಲ ಅಂತ. ಇನ್ನು ಮುಹೂರ್ತಗಳು ಶಾಸ್ತ್ರಗಳೆಲ್ಲ ನಡೀತಾ ಇತ್ತು. ಹಾಗೆ ಅಲ್ಲಿ ಊಟ ಮಾಡ್ಕೊತ ಐಸ್ ಕ್ರೀಮ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ತಿನ್ಕೊತ ಮತ್ತೆ ಹುಡುಗನ ಮನೆಗೆ ಬರಬೇಕಿತ್ತು. ಅವ್ರು ಬರೋಕ್ಕೆ ಮುಂಚೆ ನಾವು ಬರಬೇಕು, ಯಾಕೆಂದರೆ ಕೋಲ್ಡ್ ಫೈರ್ ಹಾಕೋದಿತ್ತು ಅಂತ ಹೇಳ್ಬಿಟ್ಟು ನಾವು ಅಷ್ಟರಲ್ಲಿ ರೀಚ್ ಆದ್ವಿ. ಮತ್ತು ಟೈಮ್ ಸರಿ ಇಲ್ಲ, 3 ಓ ಕ್ಲಾಕ್ವರೆಗೂ 3:30ವರೆಗೂ ಚೆನ್ನಾಗಿಲ್ಲ, 3:30 ಮೇಲೆ ಮನೆ ತುಂಬಿಸ್ಕೊಳ್ಳೋದು ಅಂತ ಹೇಳಿದ್ರಲ್ಲ. ಮತ್ತು ಅಲ್ಲಿ 3.5 ಅವರ್ಸ್ ಅಲ್ಲೇ ಕೂಡ ವೆಯ್ಟ್ ಮಾಡಿದ್ವಿ. ಹಾಗೆ ಇಲ್ಲೂ ಕೂಡ ಪುರೋಹಿತರು ಶಾಸ್ತ್ರಗಳನ್ನ ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ರು. ಫಸ್ಟು ವಿಘ್ನ ನಿವಾರಕನ ಸಗಣಿನಲ್ಲಿ ಗಣಪತಿನ ಮಾಡಿ ಅದಕ್ಕೆ ಗರ್ಕೆನ ಇಟ್ಟು ಫಸ್ಟು ವಿಘ್ನ ನಿವಾರಕನ ಪೂಜಿಸಿ ಅದಕ್ಕೆ ಆರತಿ ಮಾಡಿ, ಆಮೇಲೆ ನೆಕ್ಸ್ಟು ದೀಪಗಳನ್ನ ಪೂಜಿಸಿ ಮಹಾಲಕ್ಷ್ಮಿ ಸ್ವರೂಪವಾಗಿ ದೀಪಗಳನ್ನ ಪೂಜಿಸಿ, ಮತ್ತು ಹೊಸ್ಲದು ಬಾಗಿಲು ಏನಿರುತ್ತೆ ಅದನ್ನು ಆ ಕಡೆ ಈ ಕಡೆ ಜಯ ವಿಜಯ ಅಂತ ಹೇಳ್ತಾರೆ, ಅದನ್ನು ಅಷ್ಟು ಅಚ್ಚುಕಟ್ಟಾಗಿ ಎರಡನ್ನೂ ಪೂಜೆ ಮಾಡಿಸಿ, ಹಾಗೆ ಮನೆ ಹಿರಿಯರಿಗಾಗಲಿ ನಾನು ಈ ಮನೆಗೆ ಕಾಲಿಡ್ತಾ ಇದ್ದೀನಿ, ಅದರಿಂದ ಎಲ್ರಿಗೂ ಒಳ್ಳೆಯದಾಗಬೇಕು, ಆಯುಷು ಆರೋಗ್ಯ ವೃದ್ಧಿ ಆಗಬೇಕು, ಧನಧಾನ್ಯ ಸಂಪತ್ತು ಬರಬೇಕು ಅಂತೇಳಿ ಅಷ್ಟು ಒಂದೊಂದು ಶಾಸ್ತ್ರನೂ ಕೂಡ ಅಷ್ಟು ನೀಟಾಗಿ. ಇವಾಗ ಒಂದೊಂದು ಪೂಜೆ ಮಾಡಿಸ್ತಿದ್ದಾರೆ ಅಂದರೆ ಅದ್ರ ಬಗ್ಗೆ ಅವ್ರಿಗೆ ಕೆಲವೊಬ್ರಿಗೆ ಗೊತ್ತಿರಲ್ಲ, ಅದನ್ನೆಲ್ಲರಿಗೂ ಕೇಳಿಸೋ ಹಾಗೆ ಅಷ್ಟು ಅಚ್ಚುಕಟ್ಟಾಗಿ ಎಕ್ಸ್ಪ್ಲೈನ್ ಕೂಡ ಮಾಡ್ಕೊತ ಅಷ್ಟು ನೀಟಾಗಿ ಎಲ್ಲ ಶಾಸ್ತ್ರಗಳನ್ನು ಕೂಡ ಮಾಡಿಸಿದ್ರು. ಇಲ್ಲಿ ನನಗೆ ಒಂದು ಖುಷಿಯಾಗಿದ್ದೇನು ಅಂತಂದರೆ, ಮೊದಲೆಲ್ಲ ಸೇರನ್ನ ಒದ್ದಿಸ್ಬಿಟ್ಟು ಮನೆ ಒಳಗೆ ಬರೋರು, ಇಲ್ಲಿ ಹಾಗೆ ಮಾಡಲಿಲ್ಲ. ಇಲ್ಲಿನ ಶಾಸ್ತ್ರನೇ ಬೇರೆ ಥರ ಹೊಸ್ದಾಗಿ ಮಾಡಿಸಿದ್ರು. ಹಾಗೆ ಮನೆ ಸೊಸೆ ಬರ್ತಿದ್ದಾರೆ ಅಂತ ಅಂದರೆ ಅವ್ರಿಗೆ ಕಾಯಿನ್ಸು ಇದನ್ನೆಲ್ಲ ಇಟ್ಟು ಹೊಸ್ಲಿಗೆ ಮಳೆ ಒಡ್ಸೋದಾಗಲಿ, ಆ ಶಾಸ್ತ್ರನೂ ಅಷ್ಟೇ ಅಷ್ಟು ಅಚ್ಚುಕಟ್ಟಾಗಿ ಯಾಕೆ ಅದು ಮಾಡಿದ್ರೆ ಆ ಶಾಸ್ತ್ರ ಯಾಕೆ ಮಾಡಬೇಕು ಅಂತ ಕೇಳಿದಾಗ ಅದಕ್ಕೆ ಪ್ರತ್ಯುತ್ತರವಾಗಿ ಈ ಶಾಸ್ತ್ರ ಈ ಥರನೇ ಮಾಡಬೇಕು, ಈ ಒಂದು ಕಾರಣಕ್ಕೋಸ್ಕರನೇ ಈ ಥರ ಶಾಸ್ತ್ರ ಮಾಡಬೇಕು ಅಂತ ಅಷ್ಟು ಅಚ್ಚುಕಟ್ಟಾಗಿ ಎಲ್ರಿಗೂ ವಿವರಣೆಯಾಗಿ ಅಷ್ಟು ಕ್ಲೀನಾಗಿ ಹೇಳಿದ್ರು. ಹಾಗೆ 3 ಸತಿ ಕೈ ತುಂಬ ಅಕ್ಕಿ ಇಟ್ಟು ಒಂದು ಕಾಯಿನ ಹಾಕ್ಬಿಟ್ಟು ಅತ್ತೆ ಮನೆ ಹಾಲು ಉಕ್ತಂಗೆ ಉಕ್ಲಿ ಅಂತ ಹೇಳಿ 3 ಸತಿ ಹೇಳಿಸಿ ಕೂಡ ಅದನ್ನು ಹಾಕ್ಸಿದ್ರು. ಹಾಗೆ ಇಲ್ಲಿ ಹೊಸ್ಲು ತಡೆಯೋ ಶಾಸ್ತ್ರನೂ ಅಷ್ಟೇ, ಅಕ್ಕ ತಂಗಿರಿದ್ರೆ ಹೊಸ್ಲು ತಡೆಯೋ ಶಾಸ್ತ್ರನೂ ಕೂಡ ಅಷ್ಟು ಒಂದು ಅವ್ರೇನು ಕೇಳ್ತಾರೋ ಅದು ಕೊಡಬೇಕು, ಅಲ್ಲಿವರೆಗೂ ನಾವು ಹೊಸ್ಲು ಒಳಗೆ ಬರೋಕ್ಕೆ ಬಿಡಲ್ಲ. ಒಂಥರ ಮಜವಾಗಿ ಫ್ಯಾಮಿಲಿ ಎಲ್ಲ ಎಂಟರ್ಟೈನ್ಮೆಂಟಾಗಿ ಅಷ್ಟು ಎಲ್ಲರೂ ಖುಷಿಯಾಗಿ ಅದು ಕೇಳು ಇದು ಕೇಳು ಅಂತಿದ್ರು ಅವ್ರಿಗೆಲ್ಲನೂ. ನಮಗೂ ಒಂಥರ ಖುಷಿ ಆಯಿತು. ಇದನ್ನೆಲ್ಲ ಎಷ್ಟೋ ವರ್ಷ ಆಗೋಗ್ಬಿಟ್ಟಿತ್ತು ನೋಡಿ.
ಆ ಥರ ಅಷ್ಟು ಚೆನ್ನಾಗಿ ಮಾಡಿದ್ರು. ಹಾಗೆ ಇಲ್ಲಿ ಸೇರು ಮತ್ತು ಬೆಲ್ಲ, ಏನು ಅಕ್ಕಿ ಬೆಲ್ಲ ಏನು ಇಡ್ತೀವಿ ಸೇರಿಗೆ, ಅದನ್ನು ಕೈಯಲ್ಲಿ ಹಿಡ್ಕೊಂಬಂದು ಅದನ್ನು ಮತ್ತು ಎಲ್ಲ ಮೂಲೆ ಮೂಲೆಗೂ ತೋರಿಸ್ಬಿಟ್ಟು ಅದನ್ನು ದೇವ್ರ ಮನೇಲಿ ಇಡಬೇಕು. ಆ ಥರ ಶಾಸ್ತ್ರ ಅಷ್ಟು ಚೆನ್ನಾಗಿ ಮಾಡಿದ್ರು. ಹಾಗೆ ಬಂದಿದ್ದ ಸೊಸೆ ಮನೆಗೆ ಹಾಲು ಉಕ್ಕಿಸ್ಬೇಕಲ್ವ, ಆ ಶಾಸ್ತ್ರನೂ ಕೂಡ ಮಾಡಿದ್ರು. ಎಲ್ಲನೂ ಕಂಪ್ಲೀಟ್ ಮಾಡಿಕೊಂಡು ಬ್ಯಾಕ್ ಟು ಹೋಮ್ ಅಂತ ಹೇಳಿ ಮನೆಗೆ ಹೊರಟ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತು ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ. ನಿಮಗೂ ಇದೇ ಥರ ಏನಾದರೂ ಯಾವುದಾದ್ರೂ ಒಂದು ಡೆಕೋರ್ ಬೇಕು ಅಂತಂದರೆ ಕ್ಯಾಪ್ಷನಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಬಾಗಿನ ಮರ ಬೇಕು ಅಂತಂದ್ರೂ ನನ್ನ ನಂಬರ್ ಹಾಕಿರ್ತೀನಿ, ಅದಕ್ಕೆ ಕಾಲ್ ಮಾಡಿ. ನೀವು ಯಾವುದೇ ಥರ ಕಸ್ಟಮೈಸೇಷನ್ ಕೂಡ ಮಾಡಿಸ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. Thank you, ಧನ್ಯವಾದಗಳು.